ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಕ್ವಿಕ್ ಆಗಿ ತಿಳಿಸಾರನ್ನ ಮಾಡೋಣ. ನುಗ್ಗೆಕಾಯಿ ಸೀಸನ್ ಆದ್ರಿಂದ ಎಳೆ ನುಗ್ಗೆಕಾಯಿನ ತಗೊಂಬಂದು ಈ ತರ ತಿಳಿಸಾರನ್ನ ಮಾಡ್ಕೊಂಡು ಅನ್ನ ಜೊತೆ ಊಟ ಮಾಡ್ತಿದ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್. ಸೊ ಬನ್ನಿ ಹೇಗ್ ಮಾಡೋದು ನೋಡೋಣ. ಮೊದಲು ಒಂದು ಕುಕ್ಕರ್ನಲ್ಲಿ ಎರಡು ಕಪ್ ಆಗಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಓಪನ್ ಪ್ಯಾನಲ್ ಆದ್ರೂ ಮಾಡ್ಕೊಳ್ಳಿ, ಟೈಮ್ ಇಲ್ಲ ಅಂದ್ರೆ ನೀವು ಕುಕ್ಕರ್ನಲ್ಲಾದ್ರೂ ಮಾಡ್ಕೋಬಹುದು. ಮೂರು ಮೀಡಿಯಂ ಸೈಜ್ ಟೊಮೆಟೊ ಹಾಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ತೊಗರಿ ಬೇಳೆನ ತೊಳೆದು ನೆನೆಸಿಟ್ಕೊಂಡಿದ್ದೆ ಒಂದ್ ಹತ್ತು ನಿಮಿಷ ಹಾಕೊಂಡು ನುಗ್ಗೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಒಂದು ನುಗ್ಗೆಕಾಯಿ ಈ ತರ ಮೇಲ್ಗಡೆ ಸ್ವಲ್ಪ ನಾರಿನಂಶ ಎಲ್ಲ ತೆಗೆದು ಕಟ್ ಮಾಡಿ ಹಾಕೊಳ್ಳಿ. ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ, ಹಾಗೆ ಒಂದು ಐದಾರು ಕಾಳು ಮೆಣಸು ಹಾಕೊಂಡು ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಓಪನ್ ಪ್ಯಾನಲ್ ಆದ್ರೆ ನೀವು ನುಗ್ಗೆಕಾಯಿ ಸ್ವಲ್ಪ ಬೇಯೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಇದಿಷ್ಟನ್ನು ಶೋಧಿಸ್ಕೊಂಡು ನುಗ್ಗೆಕಾಯಿನ ಸೆಪರೇಟ್ ಮಾಡ್ಕೋಬೇಕು. ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಸೊ ನುಗ್ಗೆಕಾಯಿನೆಲ್ಲ ತೆಕ್ಕೊಂಡು ಈ ಟೊಮೆಟೊ ಮೇಲ್ಗಡೆ ಸ್ಕಿನ್ ಇರುತ್ತಲ್ಲ ಅದನ್ನ ಕೂಡ ತೆಕ್ಕೊಂಡು ಇದನ್ನ ರುಬ್ಕೋಣ. ತುಂಬಾ ಈಸಿ, ಒಂದ್ ಐದ್ ಹತ್ತು ನಿಮಿಷದಲ್ಲಿ ಈ ರಸಂನ ಮಾಡ್ಕೋಬಹುದು. ಮಿಕ್ಸಿ ಜಾರ್ಗೆ ಇದಿಷ್ಟನ್ನು ಹಾಕೊಂಡು ಇದಕ್ಕೆ ತಿಳಿ ಸಾರು ಪುಡಿ, ಸಾಂಬಾರ್ ಪುಡಿ ಮನೆಯಲ್ಲಿ ಯಾವ್ದು ಅವೈಲಬಲ್ ಇದೆಯೋ ಅದನ್ನ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರುಬ್ಕೊಳ್ಳಿ. ಇದನ್ನೇ ಫಸ್ಟ್ ಹಾಗೆ ರುಬ್ಕೊಂಡು ಆಮೇಲೆ ಸ್ವಲ್ಪ ಕಟ್ಟನ್ನೇ ಹಾಕೊಂಡು ಈ ತರ ಸಣ್ಣಗೆ ರುಬ್ಕೋತಾ ಇದ್ದೀನಿ. ನೆಕ್ಸ್ಟ್ ಒಂದ್ ಕಡಾಯಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಗೆ ಜಜ್ಜಿರ ಬೆಳ್ಳುಳ್ಳಿ, ಸ್ವಲ್ಪ ಇಂಗನ್ನ ಹಾಕಿ ಒಗ್ಗರಣೆ ಕೊಟ್ಕೊಂಡು ರುಬ್ಬಿರೋದನ್ನ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ ನಿಮಿಷ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಟ್ಟನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹದ ನೋಡಿ ನೀರ್ ಹಾಕೊಳ್ಳಿ. ಇದು ಗಟ್ಟಿ ಅನ್ಸಿದ್ರೆ ಇನ್ನ ಒಂದ್ ಕಪ್ ಆಗಷ್ಟು ನೀರ್ನ ಸೇರಿಸ್ಕೋಬಹುದು. ಇದಿಷ್ಟು ಚೆನ್ನಾಗಿ ಕುದಿಬೇಕು. ಈ ತರ ನೊರೆ ಎಲ್ಲ ಬರೋವರೆಗೂ ಕುದಿಸ್ಕೊಳ್ಳಿ. ಜಸ್ಟ್ ಒಂದ್ ಎರಡರಿಂದ ಮೂರ್ ನಿಮಿಷ ಕುದಿ ಬಂದ್ಬಿಡತ್ತೆ, ನೊರೆ ನೊರೆ ಬರುತ್ತೆ. ಇವಾಗ ಇದಕ್ಕೆ ನುಗ್ಗೆಕಾಯಿ ಬೇಯಿಸಿಟ್ಕೊಂಡಿರೋ ಅಂತ ನುಗ್ಗೆಕಾಯಿನ ಕೊನೆಯಲ್ಲಿ ಸೇರಿಸ್ಕೊಳ್ಳಿ. ಜಸ್ಟ್ ಇನ್ನೊಂದ್ ನಿಮಿಷ ಇದೆ ಅನ್ನುವಾಗ ನುಗ್ಗೆಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಇಷ್ಟೇ ಆದ್ರೂ ಮಾಡ್ಕೋಬಹುದು. ನಿಮ್ಗೆ ಕಾಯಿ ತುರಿ ಇಷ್ಟ ಅಂತ ಅಂದ್ರೆ ಆ ರಸಂಗೆ, ತಿಳಿಸಾರ್ಗೆಲ್ಲ ಕಾಯಿ ತುರಿ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ಒಂದು ಕಾಲ್ ಕಪ್ ಆಗಷ್ಟು ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ನೋಡಿ, ಇದೇ ಹದದಲ್ಲಿ ಇರ್ಲಿ ತಿಳಿ ಸಾರು. ಇದು ಸ್ವಲ್ಪ ಗಟ್ಟಿ ಬರುತ್ತೆ ತೊಗರಿಬೇಳೆ ಹಾಕಿರೋದ್ರಿಂದ. ಸ್ವಲ್ಪ ಹದವಾಗಿ ನೀರ್ನ ಹಾಕೊಂಡು ಹದವಾಗಿ ತಿಳಿ ಸಾರನ್ನ ಮಾಡ್ಕೋಬೇಕು. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮುದ್ದೆ ಜೊತೆ ಅನ್ನ ಜೊತೆ ಹೊಂದ್ಕೊಳ್ಳೋ ರೀತಿ ಮಟ್ಕೆ ಕಾಳಲ್ಲಿ ಸಾರನ್ನ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹೆಸರು ಕಾಳು ತರನೇ ನೋಡಕ್ಕೆ ಮಟ್ಕೆ ಕಾಳು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಬ್ರೌನ್ ಕಲರ್ ಇರುತ್ತೆ ಅಷ್ಟೇನೆ. ಇದನ್ನ ಮೊಳಕೆನ ತೆಗೆದಿಟ್ಕೊಂಡಿದ್ದೀನಿ, ಎರಡು ಕಪ್ ಆಗಷ್ಟಿದೆ. ಮಾತ್ರ ಹೆಸರು ಕಾಳು ತರ ಟೇಸ್ಟ್ ಇರಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್, ಚೆನ್ನಾಗಿರುತ್ತೆ ಟೇಸ್ಟ್. ಈ ತರ ಇದ್ರಲ್ಲಿ ಮಾಡಿದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೇದು. ಮೊಳಕೆ ಕಾಳು ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಫಸ್ಟ್ ಒಂದು ಕುಕ್ಕರ್ನಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಫಸ್ಟ್ ಮಸಾಲೆ ಹುರ್ಕೋಬೇಕು. ಒಂದ್ ಇಡಿಯಷ್ಟು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದ್ ಹತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕೊಳ್ಳಿ. ಹಾಗೆ ಒಂದೆರಡು ಈರುಳ್ಳಿನ ಹುರ್ಕೋಬೇಕು. ಖಾರದ ಪುಡಿ ಕೂಡ ಹಾಕೋಬಹುದು. ಹಸಿಮೆಣಸಿನ್ಕಾಯ್ದು ಒಳ್ಳೆ ಟೇಸ್ಟ್ ಕೊಡುತ್ತೆ ಹಸಿ ಮಸಾಲೆ ಹಾಕಿ ಮಾಡೋದ್ರಿಂದ.
ಇದನ್ನ ಚೆನ್ನಾಗಿ ಹುರ್ಕೊಂಡು ಈ ತರ ಇದನ್ನ ಒಂದ್ ಕಡೆ ತೆಗ್ದಿಟ್ಕೊಂಡು ರುಬ್ಬಕ್ಕೆ ತಣ್ಣಗಾಗ್ಬಿಡಿ ಇದನ್ನ. ನೆಕ್ಸ್ಟ್ ಇನ್ನೊಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ರುಬ್ಬಕಾರು ಹಾಕೋಬಹುದು ಹುರಿದ್ಬಿಟ್ಟು, ಅಥವಾ ನೀವು ಒಗ್ಗರಣೆಗೆ ಹಾಕೊಂಡು ಕೂಡ ಸಿಗುತ್ತೆ, ಸಾರ್ ಜೊತೆ ಚೆನ್ನಾಗಿರುತ್ತೆ. ಇಲ್ಲ ಅರ್ಧ ಒಗ್ಗರಣೆಗೆ ಅರ್ಧ ರುಬ್ಬ ಕೂಡ ಹಾಕೋಬಹುದು. ನಿಮ್ಗೆ ಹೇಗ್ ಅನುಕೂಲನೋ ಆತರ ಮಾಡ್ಕೊಳ್ಳಿ. ಈ ತರ ಕೆಂಪಗೆ ಈರುಳ್ಳಿನ ಹುರಿದ್ಮೇಲೆ ಇದಕ್ಕೆ ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಹುಳಿ ಟೊಮೊಟೊ ದೊಡ್ಡದ್ ಹಾಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ರುಬ್ಬಕ್ಕೆ ಒಂದ್ ಇಂಚಷ್ಟು ಶುಂಠಿ, ಒಂದ್ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಹೋಳಷ್ಟು ಹಸಿ ತೆಂಗಿನಕಾಯಿ ತುರಿ, ಹಾಗೆ ಹುರಿದಿಟ್ಟಿರೋ ಅಂತ ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿನ ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ. ಹಾಗೆ ಚಕ್ಕೆ ಲವಂಗದ ಪುಡಿ ಕೂಡ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸಣ್ಣಕ್ಕೆ ರುಬ್ಕೋಬೇಕು. ನೀರ್ನ ಹಾಕೊಂಡು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ರುಬ್ಕೊಳ್ಳಿ. ಇದು ನೋಡಿ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಡಕೆ ಕಾಳನ್ನ ಹಾಕೋತಾ ಇದ್ದೀನಿ. ಎರಡು ಕಪ್ ಅಷ್ಟಿದೆ. ಇದಕ್ಕೆ ನಿಮ್ಗಿಷ್ಟ ಇದ್ರೆ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕೋಬಹುದು. ನಾನು ಇವತ್ತೇನು ಹಾಕೊಂಡಿಲ್ಲ, ಬರೀ ಇದ್ರಲ್ಲೇ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ತರ ಕೂಡ. ಬೇಕು ಅಂದ್ರೆ ಆಲೂಗೆಡ್ಡೆ ಒಂದು ಬದನೆಕಾಯಿ ಒಂದು ಕೂಡ ಹಾಕೊಳ್ಳಿ. ಇದಕ್ಕೆ ಮಸಾಲೆ ರುಬ್ಬಿರೋ ಮಸಾಲೆನ ಹಾಕಿ ಜಸ್ಟ್ ಒಂದ್ ಅರ್ಧ ನಿಮಿಷ ಹಾಗೆ ಬಾಡಿಸ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಹದ ನೋಡ್ಕೊಂಡು ನೀರ್ನ ಹಾಕೋಬೇಕು. ಒಂದ್ ಎರಡು ಗ್ಲಾಸ್ ಅಷ್ಟು ನೀರ್ ಬೇಕು. ನೋಡಿ ತೆಳುವಾಗ್ ಬೇಕು ಅಂದ್ರೆ ತೆಳುವಾಗೂ ಮಾಡ್ಕೋಬಹುದು. ನಿಮಗೆ ಚಪಾತಿ, ಅಕ್ಕಿ ರೊಟ್ಟಿ, ಆ ಮತ್ತೆ ಇಡ್ಲಿ ದೋಸೆಗೆಲ್ಲ ಬೇಕು ಅಂದ್ರೆ ಸ್ವಲ್ಪ ಗಟ್ಟಿ ಕೂಡ ಮಾಡ್ಕೋಬಹುದು. ಸೊ ಯಾವ ರೀತಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ ಇದು. ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮಸಾಲೆನ ಜಾಸ್ತಿ ಮಾಡ್ಕೊಂಡು ಗಟ್ಟಿಗೆ ಮಾಡ್ಕೊಂಡ್ರೆ ಚಪಾತಿ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ನೀರ್ ಹಾಕದ್ಮೇಲೆ ಚೆನ್ನಾಗಿ ಕುದಿಬೇಕು ಇದು. ಆ ಕುದಿ ಬಂದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಒಂದು ಅಥವಾ ಎರಡು ವಿಷಲ್ ಕೂಗಿಸ್ಕೊಂಡ್ರು ಸಾಕು. ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಯಾವ ಹದದಲ್ಲಿದೆ, ಅನ್ನಕ್ಕಾಗಿರೋದ್ರಿಂದ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಲ್ವಾ. ನಿಮ್ಗೆ ಗೊಜ್ಜು ತರ ಬೇಕು, ಚಪಾತಿಗೆಲ್ಲ ಬೇಕು, ಅಕ್ಕಿ ರೊಟ್ಟಿಗೆಲ್ಲ ಬೇಕು ಅಂತಂದ್ರೆ ಸ್ವಲ್ಪ ಕಾಯಿ ಈರುಳ್ಳಿ ಎಲ್ಲ ಜಾಸ್ತಿ ಹಾಕೊಂಡು ಮಾಡ್ಕೋಬಹುದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಸೂಪರ್ ಆಗಿರುತ್ತೆ. ತಂಬುಳಿ ಮಾಡ್ಲಿಕ್ಕೆ ನಾನು ಸೋರೆಕಾಯಿನ ಬಳಸ್ತಾ ಇದ್ದೀನಿ. ಹಾಲ್ ಸೋರೆಕಾಯಿ, ಬೀಜ ಜಾಸ್ತಿ ಇಲ್ಲ. ಇದನ್ನ ಲೈಟ್ ಆಗಿ ಸಿಪ್ಪೆನ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ಕಪ್ ಅಷ್ಟು ಸೋರೆಕಾಯಿ, ಒಂದ್ ಅರ್ಧ ಕಪ್ ಅಷ್ಟು ಹಸಿ ತೆಂಗಿನಕಾಯಿ, ಹಾಗೆ ಆರು ಸಣ್ಣ ಸಣ್ಣದ ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ ಹಸಿಮೆಣಸಿನ್ಕಾಯಿ ತುಂಬಾ ಜಾಸ್ತಿ ಹಾಕಕ್ ಹೋಗ್ಬೇಡಿ, ತುಂಬಾ ಖಾರ ಆಗುತ್ತೆ. ಸಾಕು, ಇಷ್ಟು ಹಾಕಿದ್ರೆ ಸಾಕು. ಚಿಕ್ಕ ಚಿಕ್ಕದು ಒಂದು ಐದು ಅಥವಾ ಆರು ಹಾಕಿದ್ರೆ ಸಾಕು. ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಣಸು, ಒಂದ್ ಸ್ಪೂನ್ ಜೀರಿಗೆ, ಒಂದ್ ಆರು ಎಸಳಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕಿ ರುಬ್ಕೋಬೇಕು ಸಣ್ಣಕ್ಕೆ. ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ ಒಂದು ಪಾತ್ರೆನಲ್ಲಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರ್ಬೇವನ್ನ ಹಾಕೊಂಡು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಇದಿಷ್ಟನ್ನು ಒಗ್ಗರಣೆ ಕೊಟ್ಮೇಲೆ ಇದಕ್ಕೆ ರುಬ್ಬಿರೋದನ್ನ ಹಾಕೊಂಡು ಸ್ವಲ್ಪ ಕುದಿಸ್ಕೋಬೇಕು. ತಕ್ಕಷ್ಟು ನೀರು ಹಾಕೊಳ್ಳಿ, ಒಂದ್ ಗ್ಲಾಸ್ ಅಷ್ಟು ಚೆನ್ನಾಗಿ ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಗಟ್ಟಿ ಇರಬಾರ್ದು, ಇದು ಚೆನ್ನಾಗಿರಲ್ಲ. ಇದನ್ನ ನೀರ್ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿ ಬರ್ಲಿ. ಜಸ್ಟ್ ಒಂದ್ ಎರಡು ಕುದಿ ಬಂದ್ರೆ ಸಾಕು. ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಈ ತರ ಕುದಿ ಬರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಇದಕ್ಕೆನೆ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿ ಬರ್ಲಿ. ಇದನ್ನ ಇನ್ನೂ ಒಂಥರ ಮಾಡ್ತಾರೆ, ಹಸಿ ಇದನ್ನ ರುಬ್ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಹಾಕೋತಾರೆ. ಬಟ್ ಇತ್ತೀಚೆಗಂತೂ ಜಾಸ್ತಿ ಅಡಲ್ಟ್ರೇಷನ್ ತರಕಾರಿಗೆನೆ ಇಂಜೆಕ್ಷನ್ ಎಲ್ಲ ಹಾಕ್ತಾರಲ್ವಾ, ಹಂಗೆ ಊಟ ಮಾಡಕ್ ಮನ್ಸು ಬರಲ್ಲ. ನಾನು ಈ ಥರ ಮಾಡ್ಕೊತೀನಿ, ನೀವು ಬೇಕು ಅಂದರೆ ಆ ಥರ ಕೂಡ ಮಾಡ್ಕೋಬೋದು. ಇದು ಒಂದೆರಡು ಕುದಿ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ತಣ್ಣಗೆ ಹಾಕ್ಬಿಡಿ. ನೋಡಿ, ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರನ್ನ ಸೇರಿಸ್ಕೋಬೇಕು. ಮುಕ್ಕಾಲು ಕಪ್ಪಷ್ಟು ಮೊಸರು, ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡ್ಕೊಳ್ಳಿ. ಸ್ವಲ್ಪನೂ ಕೆನೆ ಕೆನೆ ಇಲ್ದಂಗೆ ಈ ಥರ ಬ್ಲೆಂಡ್ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ ಸೋರೆಕಾಯಿ ತಂಬುಳಿ ರೆಡಿ. ಮಧ್ಯಾಹ್ನ ಊಟಕ್ಕೆ ನೋಡಿ, ಇವಾಗ ಅನ್ಕೊಂಡು ಇವಾಗ ಮಾಡ್ಕೊಂಡ್ಬಿಡ್ಬೋದು. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಬೇಸಿಗೆ ಆದ್ರಿಂದ ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಗೆ ಮೆಂತ್ಯ ಸೊಪ್ಪನ್ನ ಬಳಸಿ ಸಿಂಪಲ್ ಆಗಿ ದಾಲ್ನ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕಾಗ್ಲಿ, ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಯಾವ್ದ್ರ ಜೊತೆಗಾನ ಸರ್ವ್ ಮಾಡ್ಬೋದು. ತುಂಬಾ ಸಿಂಪಲ್ ಮಾಡೋದು. ನಾನು ಒಂದ್ ಕಪ್ ಆಗಷ್ಟು ಮೊಳಕೆ ಕಟ್ಟಿದ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಲೈಟ್ ಆಗಿ ಮೊಳಕೆ ಬಂದಿದೆ. ಸೊ ಇದಕ್ಕೆ ಒಂದ್ ಕಪ್ ಹೆಸರು ಕಾಳಿಗೆ ಒಂದ್ ಕಪ್ ಆಗಷ್ಟು ನೀರ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಒಂದ್ ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು. ಕುಕ್ಕರಲ್ಲಿ ಬೇಯಿಸಿದ್ರೆ ಮೆತ್ತಗಾಗ್ಬಿಡತ್ತೆ. ನೀವು ಹಾಗೆ ಓಪನ್ ಪ್ಯಾನ್ ಅಲ್ಲಿ ಕೂಡ ಕುದಿಸ್ಕೋಬಹುದು. ಕೊಂಡು ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಇದೆಲ್ಲ ಹುರಿದು ಹಾಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಒನ್ ಟೀ ಸ್ಪೂನ್ ಜೀರಿಗೆ, ಹಾಗೆ ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಮೆಣಸು, ಇದಿಷ್ಟು ಹುರ್ಕೋಬೇಕು. ಬೇಸಿಗೆ ಆದ್ರಿಂದ ಮೆಣಸು ಸ್ವಲ್ಪ ಕಡಿಮೆ ಹಾಕೊಂಡಿದ್ದೀನಿ. ಚಳಿಗಾಲದಲ್ಲಿ ಒಂದ್ ಸ್ಪೂನ್ ಕೂಡ ಹಾಕೋಬಹುದು. ಇದಕ್ಕೇನೆ ಶುಂಠಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಒಂದ್ ಗೆಡ್ಡೆಯಷ್ಟು, ಒಂದ್ ಅರ್ಧ ಇಂಚಷ್ಟು ಶುಂಠಿ, ಹಸಿ ಮೆಣಸಿನ್ಕಾಯಿ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಳ್ಳಿ. ಆ ಖಾರಕ್ಕೆ ನೀವು ಹಸಿ ಮೆಣಸಿನ್ಕಾಯಾರು ಬಳಸ್ಕೋಬಹುದು ಅಥವಾ ಒಣಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಇದೇ ತರ ಹುರಿದು ಹಾಕೋಬಹುದು. ಒಂದ್ ಈರುಳ್ಳಿನೂ ಹಾಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಈ ತರ ಕೆಂಪಗಾದ್ಮೇಲೆ ಒಂದ್ ಹತ್ತು ಗೋಡಂಬಿ ಹಾಗೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಸಿ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ತುರ್ದಾರು ಹಾಕೋಬಹುದು ಅಥವಾ ಕಟ್ ಮಾಡಾರು ಹಾಕಿ ಇದಿಷ್ಟನ್ನು ಸ್ವಲ್ಪ ಹುರ್ಕೊಂಡು ಒಂದ್ ಪ್ಲೇಟ್ ಹಾಕೊಂಡು ತಣ್ಣಗಾದ್ಮೇಲೆ ನೀರ್ನ ಹಾಕೊಂಡು ಆ ರುಬ್ಕೋಬೇಕು ಇದನ್ನ. ನೆಕ್ಸ್ಟ್ ಒಂದ್ ಕಡಾಯಲ್ಲಿ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಜಜ್ಜಿರ ಬೆಳ್ಳುಳ್ಳಿ ಹಾಕೊಂಡು ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕದು ಮೂರ್ ಕಟ್ ತಗೊಂಡಿದ್ದೀನಿ. ಒಂದ್ ಎರಡು ಕಪ್ ಆಗಷ್ಟು ಬರುತ್ತೆ ಕಟ್ ಮಾಡಿದ್ರೆ. ಇದನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಈ ತರ ಫ್ರೈ ಮಾಡ್ಕೋಬೇಕು. ಇದ್ರಲ್ಲೆಲ್ಲ ನೀರ್ ಬಿಡುತ್ತೆ ನೋಡಿ, ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಹುರಿತಾ ಹೋದ್ರೆ ನೀರ್ ಬಿಡುತ್ತೆ. ಈ ನೀರೆಲ್ಲ ಡ್ರೈ ಆಗಿ ಹುರಿದ್ಮೇಲೆ ಎಣ್ಣೆ ಬಿಡ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಇಲ್ಲಾಂದ್ರೆ ಕಹಿ ಬರುತ್ತೆ. ಈ ತರ ಘಮ ಘಮ ಅನ್ನೋವರೆಗೂ ಹುರ್ಕೊಂಡ್ರೇನೆ ದಾಲ್ ತುಂಬಾ ಚೆನ್ನಾಗಾಗೋದು. ಇವಾಗ ಒಂದೆರಡು ಟೊಮೆಟೊ ಹಾಕೋತಾ ಇದ್ದೀನಿ. ಹುಳಿ ಟೊಮೆಟೊ ಹಾಕೊಂಡಿದ್ದೀನಿ. ಸಣ್ಣಗೆ ಹೆಚ್ಕೊಂಡು ಸ್ವಲ್ಪ ಟೊಮೆಟೊ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳಿ. ಟೊಮೆಟೊ ಹಾಕಿದ ಕೂಡಲೇ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕೊಂಡ್ರೆ ಬೇಗ ಬೇಯುತ್ತೆ ಟೊಮೆಟೊ. ಒಂದ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷ ಬೇಯಿಸ್ಕೊಳ್ಳಿ. ಟೊಮೆಟೊ ಮೆತ್ತಗಾಗೋವರೆಗೂ ಈ ತರ ಬೇಯಿಸ್ಕೋಬೇಕು. ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕೋತಾ ಇದ್ದೀನಿ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡು ರುಬ್ಕೋಬಹುದು. ಕಲರ್ ಗ್ರೀನ್ ಆಗಿ ಬರುತ್ತೆ. ಬಟ್ ಮೆಂತ್ಯ ಸೊಪ್ಪು ಫ್ಲೇವರ್ ಸ್ಟ್ರಾಂಗ್ ಆಗಿ ಬರಬೇಕು ಅಂತ ನಾನು ಕೊತ್ತಂಬರಿ ಹಾಕೊಂಡಿಲ್ಲ. ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಳ್ಳಿ. ಗೋಡಂಬಿ, ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗ್ಬಿಡುತ್ತೆ. ಹೆಸರು ಕಾಳು ಕೂಡ ಹಾಕ್ತಿವಲ್ಪ, ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನೋಡ್ಕೊಂಡು ಹದ ನೋಡ್ಕೊಂಡು ನೀರ್ ಹಾಕೊಂಡು ಇದಕ್ಕೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ನಾನು ಮನೇಲಿ ಮಾಡಿರೋ ಧನಿಯಾ ಪುಡಿ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸೆಲ್ಲ ಹಾಕೊಂಡೆ ಪುಡಿ ಮಾಡಿರೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ನೀವು ಪ್ಲೈನ್ ಧನಿಯಾ ಪುಡಿ ಹಾಕೊಂಡು ಸ್ವಲ್ಪ ಗರಂ ಮಸಾಲ ಕೂಡ ಹಾಕೋಬಹುದು. ಹಾಗೆ ಖಾರದ ಪುಡಿ ನಿಮಗೆ ಬೇಕು ಅಂದ್ರೆ ಖಾರದ ಪುಡಿ ಕೂಡ ಹಾಕೋಬಹುದು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿ ಖಾರದ ಪುಡಿ ಸ್ವಲ್ಪ ಹಾಕೋಬಹುದು. ನಾನು ಇವಾಗ ಬೇಸಿಗೆ ಅಲ್ವಾ, ಬಿಸಿಲು ಜಾಸ್ತಿ ಇದೆ, ಸೊ ಲೈಟ್ ಆಗಿ ಮೈಲ್ಡ್ ಆಗಿ ಮಾಡ್ಕೋತಾ ಇದ್ದೀನಿ, ಹೆಚ್ಚು ಖಾರ ಹಾಕೊಂಡಿಲ್ಲ. ಇದಿಷ್ಟನ್ನು ಕುದಿಸ್ಬೇಕು ಚೆನ್ನಾಗಿ. ನೋಡಿ ಕಲರ್ ಎಲ್ಲ ಬಿಟ್ಟಿದೆ, ಮೆಂತ್ಯ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ, ಟೊಮೆಟೊ ಎಲ್ಲ ಬೆಂದಿದೆ. ಸೊ ಈ ಹದಕ್ ಬರೋವರೆಗೂ ಕುದಿಸ್ಕೊಳ್ಳಿ. ಒಂದು ಐದು ನಿಮಿಷ ಈ ತರ ಕುದಿಸ್ಕೊಂಡ್ಮೇಲೆ ಹೆಸರು ಕಾಳು ಬೇಯಿಸ್ಕೊಂಡಿರೋಂಥ ಹೆಸರು ಕಾಳನ್ನ ಹಾಕೋತಾ ಇದ್ದೀನಿ. ನೀರ್ ಸಮೇತ ಹಾಕೋಬೇಕು. ಇದಿಷ್ಟನ್ನು ಮಿಕ್ಸ್ ಮಾಡ್ಬಿಟ್ಟು ಒಂದ್ ಐದ್ ನಿಮಿಷ ಕುದಿಸ್ಕೊಳ್ಳಿ. ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ, ಹೆಸರು ಕಾಳೆಲ್ಲ ಹಿಡ್ದಿದೆ, ಮಸಾಲೆ ಎಲ್ಲ ಹಿಡ್ದಿದೆ, ರುಚಿ ಎಲ್ಲ ಹಿಡ್ದಿದೆ, ಚೆನ್ನಾಗಿರುತ್ತೆ. ಒಂದ್ ಐದ್ ನಿಮಿಷ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು. ನೀವು ಪೂರಿಗಾಗ್ಲಿ ಚಪಾತಿಗಾಗ್ಲಿ ರೊಟ್ಟಿ, ದೋಸೆ, ಇಡ್ಲಿ ಮತ್ತೆ ಬಿಸಿ ಬಿಸಿ ಅನ್ನ ಮಾಡಿದ್ರೆ ಮುದ್ದೆ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈ ಸಮ್ಮರ್ ಅಲ್ಲಂತೂ ತಣ್ಣಗಿರುತ್ತೆ ಹೊಟ್ಟೆ ಇದನ್ನ ಊಟ ಮಾಡೋದ್ರಿಂದ. ಮೆಂತ್ಯ ಸೊಪ್ಪು, ಹೆಸರು ಕಾಳು ಮೊಳಕೆ ಕಟ್ಟಿರೋದೆಲ್ಲ ಹಾಕಿರ್ತೀವಲ್ಲ, ತುಂಬಾನೇ ತಂಪು. ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.